ಆಧಾರ್ ಹಿಂದೆ ಕಳಿಸಿ ಅಣ್ಣ, ಹಿಂದೆ ಕಳಿಸಿ ಅಧ್ಯಕ್ಷರೇ, ಅಧ್ಯಕ್ಷರೇ, ಆಧಾರ್ ಹಿಂದೆಗಡೆ ಕಳಿಸಿ.
ಅಣ್ಣ, ಸ್ವಲ್ಪ ಮುಂದೆ ಇಳಿಸು.
ಹುಟ್ಟುಹಬ್ಬದ ಶುಭಾಶಯಗಳು ಮೇಡಮ್. ಆ್ಯಕ್ಚುಲಿ ಪಾತ್ರ ಮೇಡಮ್ ಅವರು ಒಪ್ಪಿ ಮಾಡಿದ್ದು ನಮಗೆ ತುಂಬ ಖುಷಿ ಕೊಟ್ಟಿದೆ. ಯಾಕಂದರೆ ನಾನು ಹೋಗಿ ಈ ಪಾತ್ರಕ್ಕೆ ನಾವು ಅಪ್ರೋಚ್ ಮಾಡಿದಾಗ ನನಗೆ ತುಂಬ ಅಂದರೆ ಭಯ ಇತ್ತು. ಅಂದರೆ ಈ ಥರ ಕ್ಯಾರೆಕ್ಟರ್ ಅವ್ರು ಮಾಡ್ತಾರೆ ಅಂದರೆ ಇದಕ್ಕಿಂತ ಮುಂಚೆಗೆ ಅವರು ಮಾಡಿರಲಿಲ್ಲ. ಸೊ ನಾ ಹೇಳಿದಾಗ ಅವರು ಅದೇ ಥಾಟಲ್ಲಿದ್ದರು, ನಾನು ಬೇರೆ ಒಂದು ಕಾಣಿಸ್ಕೊಳ್ಬೇಕು, ನಾನು ಮಾಡ್ತೀನಿ ಅಂತ ಅವರು ಇದು ಮಾಡಿದರು. ಸೊ ಅದಕ್ಕಿಂತ ಮುಂಚೆಗೆ ಅವರು ಕೂಲಿಯಲ್ಲಿ ಕಲ್ಯಾಣಿಯಾಗಿ ಆಲ್ರೆಡಿ ಮಾಡಿದರು. ಸೊ ನಮ್ಮ ಕಲ್ಯಾಣಿ ಪಾತ್ರಕ್ಕೂ ಮತ್ತು ಅದರ ಒಂದು ಆ ಪಾತ್ರಕ್ಕೂ ಈ ಪಾತ್ರಕ್ಕೂ ಸಿಮಿಲರ್ ಅಲ್ಲ, ಒಂದು ಎಕ್ಸ್ಪೆರಿಮೆಂಟಲ್ ಅಂತಲೇ ಹೇಳ್ಬೋದು. ಅವರು ಒಂದು ಬೇರೆ ಥರನೇ ಒಂದು ಕಾಣಿಸ್ಕೊಳ್ತಾರೆ ಈ ಮೂವಿಯಲ್ಲಿ. ಇದಕ್ಕೂ ಮುಂಚೆ ಕಂಡಿದ್ದ ರಚಿತಾ ರಾಮ್ ಮೇಡಮ್ಗೂ ಇವಾಗೂ ಬೇರೆ ಥರನೇ ಆಗುತ್ತೆ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೇದಾಗಲಿ, thank you. ಹಿಂಗೆ 100 ವರ್ಷ ಆಚರಿಸ್ತಾ ಹಿಂಗೆ ಅಭಿಮಾನಿಗಳನ್ನ ಮಲ್ಟಿಪ್ಲೈ ಆಗ್ತಾ ಚೆನ್ನಾಗಿರಿ ಅಂತ ಕೇಳ್ಕೊಳ್ತೀನಿ ಮೇಡಮ್. Thank you.
ಆಚರಿಸ್ಕೊಳ್ತಾ ಇರುವ ನಮ್ಮ ನಿಮ್ಮೆಲ್ಲರ ಲೇಡಿ ಸೂಪರ್ ಸ್ಟಾರ್ ರಚಿತಾ ರಾಮ್ ರವರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ, ಅಂತಸ್ತು ಇನ್ನ ಚಿತ್ರಗಳಲ್ಲಿ ರಾಷ್ಟ್ರ ಪ್ರಶಸ್ತಿ ಮಟ್ಟಕ್ಕೆ ಬೆಳೀಬೇಕು ಅಂತ ಹೇಳ್ತಾ, ಇವತ್ತೇನು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಅವರ ಅಭಿಮಾನಿಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಮೀಡಿಯಾ ಮಿತ್ರರಿಗೂ ಸ್ವಾಗತವನ್ನು ಕೋರ್ತಾ, ಇವತ್ತು ಏನು ಈ ಒಂದು ತುಣುಕನ್ನು ನೋಡಿದ್ರಿ, ಈ ಸಿನಿಮಾದಲ್ಲಿ ಕೊನೆಯವರೆಗೂ ಮೇಡಮ್ ಅವರು ಯಾವ ರೀತಿ ಒಂದು ಪರ್ಫಾರ್ಮೆನ್ಸ್ ಇದೆ ಅನ್ನೋದು ಸಿನಿಮಾ ಥಿಯೇಟ್ರ್ಗಳಿಗೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಇದು ಕಾಲ್ಪನಿಕ ಕಥೆ ಅಲ್ಲ, ಇದು ನೈಜ ಘಟನೆಯ ಆಧಾರಿತ ಚಿತ್ರ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇದರಿಂದ ನಾನು ಇವತ್ತೇ ಹೇಳ್ತಾ ಇದ್ದೀನಿ ತಮ್ಮ ಮಾಧ್ಯಮ ಮುಂದೆ, ನಮ್ಮ ಹೀರೋಯಿನ್ ಮೇಡಮ್ ಅವರು ಒಳ್ಳೆ ಉನ್ನತ ಮಟ್ಟದ ಪ್ರಶಸ್ತಿ ಲಭಿಸ್ತದೆ ಅಂತ.